ನಾನು ಕೆ ಆರ್ ಪೇಟೆ ಟೌನ್ ಠಾಣೆಯ inspector ಮಾತಾಡ್ತಾ ಇದ್ದೀನಿ. ನೋಡಿ, ಎಲ್ರಿಗೂ ತಿಳಿದಂಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಜನರು ಯಾರು ಕೂಡ ತಮ್ಮ ಸುರಕ್ಷತೆ ಬಗ್ಗೆ ಕ್ರಮಗಳನ್ನ ವಹಿಸ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹಲವಾರು ನಿಯಮಗಳು ಜಾರಿಯಾಗಿದ್ದಾವೆ ರಸ್ತೆ ಸುರಕ್ಷತಾ ಸಪ್ತಾಹ ಸಂಬಂಧ. ನಾವು ಕೆ ಆರ್ ಪೇಟೆ ಜನರಲ್ಲಿ ಮನವಿ ಮಾಡೋದೇನು ಅಂದ್ರೆ, ದಯವಿಟ್ಟು ಎಲ್ಲರೂ ಕೂಡ helmet ಹಾಕೊಂಡು ವಾಹನವನ್ನು ಚಾಲನೆ ಮಾಡಿ. helmet ಹಾಕೋದ್ರಿಂದ ನಿಮ್ಮ ಜೀವ ಬಹಳ ಅತಿ ಅಮೂಲ್ಯವಾದಂತಹದ್ದು, ಅದನ್ನ ನೀವು ಉಳಿಸ್ಕೋಬಹುದು, ಕಾಪಾಡ್ಕೋಬಹುದು. ಮತ್ತೆ ತಲೆಗೆ ಏನಾದ್ರೂ ಇಂಜುರಿ ಆದ್ರೆ ಅದು ಬಹಳ ವಲ್ನರಬಲ್ ಏರಿಯಾ ಇರುತ್ತೆ, ಮತ್ತೆ ಅದನ್ನ ಜಾಸ್ತಿ ಯಾರೂನು ಕೂಡ ಟ್ರೀಟ್ ಮಾಡಕ್ ಆಗೋದಿಲ್ಲ. ಹಂಗಾಗಿ ನಾವ್ ಎಲ್ರಲ್ಲೂ ಮನವಿ ಮಾಡೋದೇನು ಅಂತಂದ್ರೆ, helmet ಹಾಕೊಂಡು ಚಾಲನೆ ಮಾಡಿ, ಮೊಬೈಲ್ ಯೂಸ್ ಮಾಡ್ತಾ ಚಾಲನೆ ಮಾಡಬೇಡಿ ಗಾಡಿಗಳನ್ನ. ಮತ್ತೆ ಮಕ್ಕಳಿಗೆ ಯಾರು ಕೂಡ ಗಾಡಿಗಳನ್ನ ಚಾಲನೆ ಮಾಡಕ್ಕೆ ಕೊಡಬೇಡಿ. ಮಕ್ಕಳಿಗೆ ಚಾಲನೆ ಮಾಡಕ್ ಕೊಟ್ರೆ ಅವರಿಗೆ ದಂಡ ಆಗುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಇದೆ. ನಂತರ ನೀವ್ ಯಾರು ಅದನ್ನ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಲ್ಲರಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ಮಕ್ಕಳಿಗೆ ಸ್ಪೆಷಲಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಗಾಡಿ ಓಡ್ಸಕ್ಕೆ ಕೊಡಬೇಡಿ. ಇನ್ಮೇಲಿಂದ ಮೊದಲಿಂದನೂ ಕೂಡ ನಾವು ಹೇಳಿದೀವಿ, ಕೆ ಆರ್ ಪೇಟೆನಲ್ಲಿ helmet ಕಡ್ಡಾಯವಾಗಿ ಹಾಕ್ಲೇಬೇಕು ಅಂತ. ನಾವು ಈ ರಸ್ತೆ ಸುರಕ್ಷತಾ ಸಪ್ತಾಹ ವತಿಯಿಂದ ನಾವು ಎಲ್ರಿಗೂ ಹೇಳೋದೇನು ಅಂದ್ರೆ, ಇನ್ನು ಮುಂದೆ ಎಲ್ಲರೂ ಕಡ್ಡಾಯವಾಗಿ helmet ಹಾಕಿ. ಯಾರು helmet ಹಾಕಲ್ವೋ ಅವರಿಗೆ ನಿಯಮಾನುಸಾರ ನಾವು ದಂಡನ ವಿಧಿಸ್ತಾ ಇದೀವಿ. ಈಗಾಗಲೇ ನಾವು ಸುಮಾರು ಒಂದು ವಾರದಿಂದ ಅದನ್ನ ಚಾಲನೆ ಮಾಡಿದೀವಿ. ತಮ್ಮೆಲ್ಲರೂ ಮನವಿ ಮಾಡೋದೇನು ಅಂದ್ರೆ, ಎಲ್ಲರೂ ಕೂಡ ರಸ್ತೆ ಸುರಕ್ಷತಾ ಸಪ್ತಾಹನ ಪಾಲನೆ ಮಾಡಿ ಮತ್ತು ರಸ್ತೆಯಲ್ಲಿ ಇರುವಂತಹ ನಿಯಮಗಳನ್ನ ಎಲ್ಲರೂ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ, ಮತ್ತೆ ಬೇರೆಯವ್ರ ಜೀವನ ಉಳಿಸಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ನಿಮ್ಮ ಹೆಸರು?
ಸುಮಾರಾಣಿ ಅಂತ, ಕೆ ಆರ್ ಪೇಟೆ town inspector.